ಸ್ನೇಹಿತರೆ ನಮಸ್ಕಾರ. ಖುದ್ದಾಗಿ ಮಗನ ಎರಡನೇ ಎಂಗೇಜ್ಮೆಂಟ್ ಹಾಗೂ ಎರಡನೇ ಮದುವೆ ವಿಚಾರವಾಗಿ ಬಹಿರಂಗಪಡಿಸಿದ್ರ ಟಾಲಿವುಡ್ ನಟ ನಾಗಾರ್ಜುನ. ಹೌದು ಸ್ನೇಹಿತರೆ, ತಮ್ಮ ಮಗನಿಗೆ ಈಗ ಇನ್ನೊಂದು ಹುಡುಗಿಯನ್ನ ತಂದು, ಇನ್ನೊಬ್ಬ ನಟಿಯನ್ನ ತಂದು ಮದುವೆ ಮಾಡ್ತಿದ್ದಾರೆ. ಸದ್ಯ ಈ ವಿಚಾರ ಏನು, ಅವರಿಬ್ರು ಮುಂಚೆ ಇಷ್ಟಪಟ್ಟಿದ್ರ, ಸಮಂತ ನಡುವೆ ಬ್ರೇಕಪ್ ಆದ ನಂತರ ಇವರು ಎಷ್ಟು ವರ್ಷಗಳ ಕಾಲ ಈ ಜೊತೆ ಇದ್ರು, ಹಾಗೆ ಏನೇನು ನಡೆದಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೀನಿ. ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಸಮಂತ ಜೊತೆಗಿನ ಬ್ರೇಕಪ್ ನಂತರ ನಾಗಚೈತನ್ಯ ಅವರ ವೈಯಕ್ತಿಕ ಜೀವನದ ವಿಚಾರಕ್ಕೆ ಸಿಕ್ಕಾಪಟ್ಟೆ ಸುದ್ದಿಯಾಗಿದ್ರು. ನಾಗಚೈತನ್ಯ ಮತ್ತು ಸಮಂತ ವಿಚ್ಛೇದನ ವಿಚಾರವೇ ಇಂದಿಗೂ ಹಾಟ್ ಟಾಪಿಕ್ ಆಗಿತ್ತು. ಡಿವೋರ್ಸ್ ಬಳಿಕ ನಾಗಚೈತನ್ಯ ಬಾಳಿಗೆ ಶೋಭಿತಾ ಎಂಟ್ರಿ ಕೊಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಚೇತು ಯುವ ನಾಯಕಿ ಶೋಭಿತಾ ಧೂಳಿಪಾಲ ಜೊತೆಗೆ ಗುಟ್ಟಾಗಿ ಡೇಟಿಂಗ್ ನಡೆಸ್ತಿದ್ರಂತೆ. ಈ ಬಗ್ಗೆ ಅನೇಕ ಸುದ್ದಿಗಳು ಕೂಡ ವೈರಲ್ ಆಗಿತ್ತು. ನಾಗಚೈತನ್ಯ ಶೋಭಿತಾ ಡೇಟಿಂಗ್ ಕೂಡ ಸೀಕ್ರೆಟ್ ಮೀಟ್ಗೆ ಸಂಬಂಧಿಸಿದ ಹಲವು ರಹಸ್ಯ ಫೋಟೋಗಳು ಕೂಡ ವೈರಲ್ ಆಗಿತ್ತು. ನಾಗಚೈತನ್ಯ ಶೋಭಿತಾ ವಿದೇಶಗಳಲ್ಲಿ ಒಟ್ಟಿಗೆ ಸುತ್ತಾಡ್ತಿದ್ರು. ವೆಕೇಶನ್ ಎಂಜಾಯ್ ಮಾಡಲು ನಾಗಚೈತನ್ಯ ಶೋಭಿತಾ ಒಟ್ಟಿಗೆ ವಿದೇಶಕ್ಕೆ ಹಾರ್ತಿದ್ರು ಅನ್ನೋದು ಕೂಡ ಇದೆ. ಇನ್ನು ಅಷ್ಟೇ ಅಲ್ಲ, ಹೈದರಾಬಾದ್ನಲ್ಲಿ ಸ್ವಂತ ಖರೀದಿಸಿರುವ ಮನೆಗೆ ಶೋಭಿತಾ ಅವರನ್ನ ನಾಗಚೈತನ್ಯ ಅವರು ಸಾಕಷ್ಟು ಬಾರಿ ಕರ್ಕೊಂಡು ಹೋಗ್ತಿದ್ರಂತೆ. ಹೌದು, ಎಲ್ಲ ವದಂತಿಗಳ ನಡುವೆ ಇಂದು ಇಬ್ಬರ ಪ್ರೀತಿ ನಿಜವಾಗಿದೆ. ಅವರು ಇಬ್ಬರು ಇಷ್ಟಪಡ್ತಿದ್ರು ಅನ್ನೋ ವಿಚಾರ ಇದೀಗ ಬಹಿರಂಗಪಡಿಸ್ಬಿಟ್ಟಿದ್ದಾರೆ. ಹೌದು, ಶೋಭಿತಾ ನಾಗಚೈತನ್ಯ ನಿಶ್ಚಿತಾರ್ಥ ಇವತ್ತು 8ನೇ ತಾರೀಕು ನಡೆದಿದೆ. ಈ ಜೋಡಿ ಪ್ರೀತಿಗೆ ಶೀಘ್ರದಲ್ಲೇ ಮದುವೆ ಮುದ್ರೆ ಬೀಳುತ್ತೆ ಅಂತ ಹೇಳಬಹುದು. ಇದೇ ವರ್ಷ ಮದುವೆ ನಡೆಯಲಿದೆ ಅನ್ನೋ ಕೂಡ ಮಾತು ಕೂಡ ನಡೀತಾ ಇದೆ. ಇನ್ನು ಆಂಧ್ರ ಸಂಪ್ರದಾಯದಂತೆ ಮದುವೆ ಶೋಭಿತಾ ಒಪ್ಪಿಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ನಾಗಚೈತನ್ಯ ಸಮಂತಾ ಬ್ರೇಕಪ್ ಆದ ನಂತರವೇ ಚೈತು ಶೋಭಿತಾಗೆ ಕನೆಕ್ಟ್ ಆದರು. ಕಾಮನ್ ಫ್ರೆಂಡ್ ಮೂಲಕ ಶೋಭಿತಾ ನಾಗಚೈತನ್ಯ ಅವರನ್ನ ಭೇಟಿಯಾಗಿದ್ರು. ನಂತರ ಸ್ನೇಹಿತನ ಹುಟ್ಟುಹಬ್ಬಕ್ಕೆ ಹೈದರಾಬಾದ್ಗೆ ಬಂದ ವೇಳೆ ಇಬ್ಬರು ಭೇಟಿಯಾದರು ಅಂತ ವರದಿ ಇದೆ. ಇನ್ನು ಈ ಮೊದಲೇ ಭೇಟಿಯಲ್ಲಿ ಅವರು ತುಂಬ ಆತ್ಮೀಯರಾಗಿ ಸ್ನೇಹಿತರಾಗ್ಬಿಟ್ಟಿದ್ರು. ಆ ನಂತರ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಜೀವನದಲ್ಲೂ ಜೊತೆಯಾಗಿರಲು ನಿರ್ಧರಿಸಿದ್ದಾರೆ ಅಂತ ಹೇಳಬಹುದು. ಇದಲ್ಲದೆ ಇಬ್ಬರ ನಡುವೆ 6 ವರ್ಷಗಳ ವಯಸ್ಸಿನ ಅಂತರವಿದೆಯಂತೆ. ನಾಗಚೈತನ್ಯ ಹುಟ್ಟಿದ್ದು 1986ರಲ್ಲಿ, ನಟಿ ಶೋಭಿತಾ ಹುಟ್ಟಿದ್ದು 1992ರಲ್ಲಿ. ನಟಿ ಶೋಭಿತಾ ಸಿನಿಮಾಗಳ ಮೂಲಕ ತನ್ನದೇ ಜನಪ್ರಿಯತೆಯನ್ನು ಹೊಂದಿದ್ದಾರೆ. ಇದೀಗ ನಮ್ಮ ಟಾಲಿವುಡ್ ಸೂಪರ್ ಸ್ಟಾರ್ ನಟ ನಾಗಾರ್ಜುನ ಅವರ ಸೊಸೆಯಾಗಿ ಮತ್ತೆ ಅವರ ಮನೆಗೆ ಕಾಲಿಡ್ತಿದ್ದಾರೆ ಅಂತ ಹೇಳಬಹುದು.